ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಅಗಸ್ತ್ಯರು ಶ್ರೀರಾಮನ ವಿಷಯದಲ್ಲಿ ಪ್ರಸನ್ನರಾದುದು, ಅಗಸ್ತ್ಯರಿಂದ ಸೀತಾದೇವಿಯ ಪ್ರಶಂಸೆ, ಶ್ರೀರಾಮನ ಕೋರಿಕೆಯಂತೆ ಪಂಚವಟಿಯಲ್ಲಿ ಆಶ್ರಮವನ್ನು ಕಲ್ಪಿಸಿಕೊಂಡಿರಲು ಅಗಸ್ತ್ಯರು ಸಲಹೆಯನ್ನಿತ್ತುದು, ಸೀತಾ ರಾಮ ಲಕ್ಷ್ಮಣರ ಪ್ರಯಾಣ ಎಂಬ ಹದಿಮೂರನೆಯ ಸರ್ಗಕ್ಕೆ ಸ್ವಾಗತ. ರಾಮ ಪ್ರೀತೋಸ್ಮಿ ಭದ್ರಂತೆ ಪರಿತುಷ್ಟೋಸ್ಮಿ ಲಕ್ಷ್ಮಣ ಅಭಿವಾತೈ ಅಭಿವಾದಯಿತೈ ಅಭಿವಾದಯಿತುಂ ಯನ್ಮಾಂ ಪ್ರಾಪ್ತೌ ಸ್ಥಃ ಸಹ ಸೀತೆಯ. ಅಗಸ್ತ್ಯರು ಮುಂದುವರೆದು ಶ್ರೀರಾಮನಿಗೆ ಹೇಳುತ್ತಿರುವರು, ರಾಮ, ನನಗೆ ಅಭಿವಾದನೆ ಮಾಡಿ ನನ್ನ ಆಶೀರ್ವಾದಗಳನ್ನು ಪಡೆಯುವ ಸಲುವಾಗಿ ನೀನು ಸೀತೆಯೊಡನೆ ಇಲ್ಲಿಗೆ ಆಗಮಿಸಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ನಿನಗಲಿ ಲಕ್ಷ್ಮಣ, ನಿನ್ನ ಭ್ರಾತೃಸೇವಾ ಪರಾಯಣತೆಯನ್ನು ನೋ ಕಂಡು ಸಂತುಷ್ಟನಾಗಿದ್ದೇನೆ. ರಾಮ ಲಕ್ಷ್ಮಣರೇ, ಇಷ್ಟು ದೂರ ನಡೆದು ಬಂದ ಅಧಿಕ ಶ್ರಮದಿಂದಾಗಿ ನಿಮಗೆ ಹೆಚ್ಚು ಆಯಾಸವಾಗಿದೆ. ಇದೇ ಕಾರಣದಿಂದಾಗಿ ಜನಕನ ಮಗಳಾದ ಸೀತಾದೇವಿಯು ವ್ಯಾಕುಲಗೊಂಡಿದ್ದಾಳೆ. ಸುಕುಮಾರಿಯ ಹಿಂದೆ ಯಾವಾಗಲೂ ಇಂತಹ ದುಃಖಗಳಿಂದ ಪೀಡಿತಳಾಗಿರಲಿಲ್ಲ. ಗಂಡನ ಮೇಲಿನ ಪ್ರೀತಿಯಿಂದ ಚೋದಿತಳಾಗಿ ಇವಳು ಬಹು ದೋಷಯುಕ್ತವಾದ ಅರಣ್ಯಕ್ಕೆ ಬಂದಿರುವಳು. ರಾಘವ, ಸೀತಾದೇವಿಯು ಸಂತೋಷವಾಗಿರುವಂತೆ ಅವಳಿಗೆ ಬೇಕಾದುದನ್ನು ನೀನು ಮಾಡಿಕೊಡು. ಅರಣ್ಯಕ್ಕೂ ನಿನ್ನನ್ನು ಅನುಸರಿಸಿ ಬಂದಿರುವ ಇವಳು ನಿಲ್ಲಿಸಿ ಬಂದಿರುವ ಇವಳು ನಿಶ್ಚಯವಾಗಿಯೂ ಬಹು ದುಷ್ಕರವಾದ ಕಾರ್ಯವನ್ನೇ ಮಾಡಿರುವಳು. ಸೃಷ್ಟಿಯು ಆರಂಭವಾದಾಗಿನಿಂದಲೂ ಸ್ತ್ರೀಯರ ಸ್ವಭಾವವು ಸಾಮಾನ್ಯವಾಗಿ ಹೀಗೆಯೇ ಇರುತ್ತದೆ. ಸಹಜವಲ್ಲವೇ? ಸಾಮಾನ್ಯವಾಗಿ ಇಂದಿನ ಕಾಲದ ಸ್ತ್ರೀಯರು ಹಿಂದಿನಂತಿಲ್ಲ ಎಂದು ಅವರನ್ನು ದೂಷಿಸುವ ಮೊದಲು ಅಲ್ಲಿ ನಡೆದುಕೊಳ್ಳುತ್ತಿದ್ದೇವೆ ಎಂಬುದನ್ನು ಗಮನಿಸಬೇಕಲ್ಲವೇ? ಇಂದಿಗೂ ಕೂಡ ಸ್ತ್ರೀಯೇ ಮನೆಯಲ್ಲಿ ಮಾತೆಯಾಗಿ ತನ್ನ ಮಕ್ಕಳನ್ನಷ್ಟೇ ಸಲಹುವುದಲ್ಲ, ಗಂಡನನ್ನು ಕೂಡ ತನ್ನ ಪುತ್ರ ಸ್ವರೂಪದಲ್ಲಿಯೇ ನೋಡುತ್ತಾ, ಗಂಡನನ್ನು ತನ್ನ ಮಗುವಿನಂತೆ ನೋಡಿಕೊಳ್ಳುತ್ತಾ ಒಂದು ಕುಟುಂಬವು ನಡೆಯಬೇಕಾದರೆ ಆ ಕುಟುಂಬಕ್ಕೆ ಕುಟುಂಬಕ್ಕೆ ಆಧಾರವಾಗಿರುವವಳು ಸ್ತ್ರೀಯೇ. ವಿನಾಕಾರಣ ಪುರುಷ ಪ್ರಧಾನವಾದ ಸಮಾಜವೆಂದು ಹೇಳಿಕೊಳ್ಳುತ್ತಾ ಪುರುಷನೇ ಪ್ರಧಾನ, ಪುರುಷನೇ ಕುಟುಂಬದ ಹಿರಿಯ, ಕುಟುಂಬದ ಕುಟುಂಬದ ಒಡೆಯ ಎಂಬ ರೀತಿಯಲ್ಲಿ ವರ್ತಿಸುತ್ತಿದ್ದೇವೆ. ಆದರೆ ವಾಸ್ತವವಾಗಿ ಗಮನಿಸಿ ನೋಡಿದರೆ ಕುಟುಂಬವನ್ನು ನಡೆಸುತ್ತಿರುವ ಕುಟುಂಬವನ್ನು ನಡೆಸುತ್ತಿರುವವಳು ಸ್ತ್ರೀಯೇ. ಆ ಕಾರಣದಿಂದ ಇಂದಿಗೂ ನಮ್ಮ ಭಾರತೀಯ ಸನಾತನ ಸಂಪ್ರದಾಯದ ಸನಾತನ ಸಮಾಜವು ಇಂದಿಗೂ ಕೂಡ ಮಾತೃಪ್ರಧಾನ ಸಮಾಜವಾಗಿಯೇ ಇದೆ. ಆದರೂ ಆ ಮಾತೆಯರೇ, ಆ ಸ್ತ್ರೀಯರೇ ಪುರುಷನಿಗೆ ಒಡೆತನವನ್ನು ಅರ್ಪಿಸುವ ಮೂಲಕ, ಒಡಕ್ಕಳಿಗೂ ತನಗೂ ಒಡೆಯನೆಂದು ಸತ್ಕರಿಸುವ ಮೂಲಕವೇ ಪುರುಷರಿಗೆ ಒಡೆತನವನ್ನು ಕೊಟ್ಟಿರುತ್ತಾರೆಯೇ ಹೊರತು ಪುರುಷನು ತನ್ನ ಸಶಕ್ತಿಯಿಂದ, ಅಂದರೆ ತನ್ನ ವರ್ತನೆಯಿಂದ, ಸ್ವಭಾವದಿಂದ ಆ ಒಡೆತನವನ್ನು ಪಡೆದಿರುವುದಿಲ್ಲ. ಆ ಕಾರಣದಿಂದಾಗಿ ಅಂತಹ ಸ್ತ್ರೀಯರನ್ನು ಇಂದಿಗೂ ಭಾರತೀಯ ಭಾರತೀಯ ಸಮಾಜವನ್ನು, ಸನಾತನ ಸಂಪ್ರದಾಯಗಳನ್ನು ಉಳಿಸಿಕೊಂಡು ಬಂದಿರುವಂತಹ ಎಲ್ಲ ಸ್ತ್ರೀ ಸಮುದಾಯಕ್ಕೂ ಕೂಡ ಅಭಿವಂದನೆಯನ್ನು ಸಲ್ಲಿಸುತ್ತಾ ಮುಂದುವರಿಯೋಣ. ಸಮಸ್ಥಮನುರಜ್ಯಂತಿ ವಿಷಮಸ್ಥಂ ತ್ಯಜಂತಿ ಚ ಶತಹೃದಾನಾಂ ಲೋಲತ್ವಂ ಶಸ್ತ್ರಾಣಾಂ ತೀಕ್ಷ್ಣ ತೀಕ್ಷ್ಣತಾಂ ತಥಾ ಗರುಡಾ ನಿಲಯೋ ಶೈಘ್ರಮನುಗಚ್ಚಂತಿ ಯೋಷಿತಃ. ಧನಧಾನ್ಯಗಳ ಸಮೃದ್ಧಿಯಿಂದ ಸಮಸ್ಥಿತಿಯಲ್ಲಿ ಇರುವವನನ್ನು ಸ್ತ್ರೀಯರು ಸಂತೋಷಪಡಿಸುತ್ತಾರೆ. ಕಷ್ಟದಲ್ಲಿರುವ ದರಿದ್ರನನ್ನು ಪರಿತ್ಯಜಿಸುತ್ತಾರೆ. ಸ್ತ್ರೀಯರು ಮಿಂಚಿನ ಚಾಪಲ್ಯವನ್ನು, ಶಸ್ತ್ರಗಳ ತೀಕ್ಷ್ಣತೆಯನ್ನು, ಗರುಡ ವಾಯುಗಳ ಹೊಂದಿರುತ್ತಾರೆ. ನಿನ್ನ ಭಾರ್ಯೆಯಾದ ಈ ಸೀತಾದೇವಿಯಾದರೂ ಈ ಎಲ್ಲ ದೋಷಗಳಿಂದಲೂ ಮುಕ್ತಳಾಗಿದ್ದಾಳೆ. ನಾನು ಹೇಳಿದ ಯಾವ ದೋಷವೂ ಇವಳಲ್ಲಿ ಇಲ್ಲವಾಗಿದೆ. ಆದುದರಿಂದಲೇ ಶ್ಲಾಘ್ಯಳು. ಮಹಾಪತಿವ್ರತೆಯಾದ ಅರುಂಧತಿ ದೇವಿಯಂತೆ ಇವಳಾದರೂ ಪತಿವ್ರತೆಯರಲ್ಲಿ ಅಗ್ರಗಣ್ಯಳೆಂದು ಪರಿಗಣಿಸಲ್ಪಡತಕ್ಕವಳು ಆಗಿದ್ದಾಳೆ. ಅರಿಂದಮನೇ, ವೈದೇಹಿಯೊಡನೆಯೂ ತಮ್ಮನಾದ ಲಕ್ಷ್ಮಣನೊಡನೆಯೂ ಈ ಆಶ್ರಮದಲ್ಲಿ ವಾಸ ಮಾಡಲು ಬಂದಿರುವುದರಿಂದ ಈ ಆಶ್ರಮ ಭೂಮಿಯನ್ನೇ ನೀವು ನಿಮ್ಮ ಸಾನ್ನಿಧ್ಯದಿಂದ ಅಲಂಕರಿಸಿದಂತಾಗಿದೆ. ಅಗಸ್ತ್ಯ ಮಹಾಮುನಿಗಳು ಹೀಗೆ ಹೇಳಲು ರಾಘವನು ವಿನೀತನಾಗಿ ಕೈಮುಗಿದುಕೊಂಡು ನೀತನಾಗಿ ಕೈಮುಗಿದುಕೊಂಡು ಅಗ್ನಿಯಂತೆ ಪ್ರದೀಪ್ತವಾದ ತೇಜಸ್ಸಿನಿಂದ ಕೂಡಿದ್ದ ಅಗಸ್ತ್ಯರಿಗೆ ಹೇಳಿದನು, ಪೂಜ್ಯರೇ, ಮುನಿಶ್ರೇಷ್ಠರಾದ ಮತ್ತು ತಮ್ಮ ಗುರು ನಮ್ಮ ಗುರುಗಳಾದ ನೀವು ಭ್ರಾತ್ರ ಭಾರ್ಯ ಭಾರ್ಯ ಸಮೇತನಾಗಿ ಬಂದಿರುವ ನನ್ನ ಗುಣಗಳಿಂದ ಸಂತುಷ್ಟರಾಗಿರುವಿರಾದರೆ ನಿಶ್ಚಯವಾಗಿಯೂ ನಾನು ಅನುಗ್ರಹೀತನೂ ಆಗಿದ್ದೇನೆ. ಒಂದು ವಿಷಯವನ್ನು ತಮ್ಮಲ್ಲಿ ಪ್ರಾರ್ಥಿಸುವುದಿದೆ. ನೀರಿನಿಂದ ಕೂಡಿಯೂ ದಟ್ಟವಾದ ಕಾಡಿನಿಂದ ಕೂಡಿಯೂ ಇರುವ ಸ್ಥಳವಾಗಿರಬೇಕು. ಅಂತಹ ಪ್ರದೇಶವು ಎಲ್ಲಿದೆ ಎಂಬುದನ್ನು ದಯಮಾಡಿ ಹೇಳಿರಿ. ಅಲ್ಲಿ ನಾನೊಂದು ಆಶ್ರಮವನ್ನು ಕಲ್ಪಿಸಿಕೊಂಡು ಸ್ವಕರ್ಮ ನಿರತನಾಗಿ ಕರ್ಮ ನಿರತನಾಗಿ ಸುಖವಾಗಿರುತ್ತೇನೆ. ಮಹರ್ಷಿಗಳಾದ ಅಗಸ್ತ್ಯರು ಶ್ರೀರಾಮನ ಆ ಮಾತನ್ನು ಕೇಳಿ ಮುಹೂರ್ತ ಕಾಲ ಯೋಚಿಸುತ್ತಿದ್ದು ಅನಂತರ ಶುಭಾವಹವಾದ ಈ ಮಾತನ್ನು ಹೇಳಿದರು. ವತ್ಸ, ಇಲ್ಲಿಗೆ ಎರಡು ಯೋಜನಗಳ ದೂರದಲ್ಲಿ ಸಂಪದ್ಯುಕ್ತವಾದ ಪಂಚವಟಿ ಎಂದು ವಿಖ್ಯಾತವಾಗಿರುವ ಕಾಡಿನ ಪ್ರವಟಿ ಎಂದು ವಿಖ್ಯಾತವಾಗಿರುವ ಕಾಡಿನ ಪ್ರದೇಶವಿದೆ. ಆ ಪ್ರದೇಶವು ಕಂದಮೂಲ ಫಲಗಳಿಂದಲೂ ನೀರಿನಿಂದಲೂ ಸಮೃದ್ಧವಾಗಿದೆ. ಬಹು ಸಂಖ್ಯೆಯ ಮೃಗಗಳಿಂದ ಸಮಾವೃತವಾಗಿದೆ. ಆ ಪ್ರದೇಶಕ್ಕೆ ಸೀತಾ ಲಕ್ಷ್ಮಣರೊಡನೆ ಹೋಗಿ ಅಲ್ಲಿ ಆಶ್ರಮವೊಂದನ್ನು ಕಲ್ಪಿಸಿಕೊಂಡು ತಂದೆಯ ವಾಕ್ಯವನ್ನು ಯಥಾವತ್ತಾಗಿ ಪರಿಪಾಲಾದ ದಶರಥನೊಡನೆ ನೀನು ಯಾವ ಪ್ರತಿಜ್ಞೆಯನ್ನು ಮಾಡಿರುವೆಯೋ, ಎಷ್ಟು ಕಾಲ ವನವಾಸ ಮಾಡುವುದಾಗಿ ಆ ನಿನ್ನ ತಂದೆಗೆ ಭಾಷೆಯನ್ನಿತ್ತು ಬಂದಿರುವೆಯೋ, ಆ ಹದಿನಾಲ್ಕು ವರ್ಷಗಳ ಅವಧಿಯಲ್ಲಿ ಹೆಚ್ಚು ಕಾಲವು ಈಗಾಗಲೇ ಕಳೆದು ಹೋಗಿದೆ. ನೀನು ನಿನ್ನ ಪ್ರತಿಜ್ಞೆಯನ್ನು ಪೂರೈಸಿಕೊಂಡು ರಾಜ್ಯದಲ್ಲಿ ಸುಸ್ಥಿರವಾಗಿ ನಿಲ್ಲುವೆ, ಸುಖವಾಗಿ ಸುಖವಾಗಿ ರಾಜ್ಯಭಾರ ಮಾಡಿಕೊಂಡಿರುವೆ. ಇದರಲ್ಲಿ ಸಂಶಯವೇ ಇಲ್ಲ. ನಿನ್ನ ತಂದೆಯಾದ ದಶರಥ ರಾಜನು ನಿಶ್ಚಯವಾಗಿಯೂ ಧನ್ಯನು.
ಯಯಾತಿಯನ್ನು ಅಷ್ಟಕನೇ ಮೊದಲಾದ ಅವನ ಮೊಮ್ಮಕ್ಕಳು ಉದ್ಧರಿಸಿದಂತೆ ಜ್ಯೇಷ್ಠ ಪುತ್ರನಾದ ನೀನು ತಂದೆಯನ್ನು ಮಿಥ್ಯಾ ಪ್ರತಿಜ್ಞೆಯಿಂದ ಒದಗಬಹುದಾಗಿದ್ದ ಮಹಾಪಾಪದಿಂದ ಪಾರು ಮಾಡಿರು ಮಹಾಪಾಪದಿಂದ ಪಾರು ಮಾಡಿರುವೆ. ಅನಘನೆ, ಈ ಎಲ್ಲ ವೃತ್ತಾಂತಗಳನ್ನು ನಾನು ತಪಸ್ಸಿನ ಪ್ರಭಾವದಿಂದಲೂ ಮತ್ತು ದಶರಥನಲ್ಲಿ ನನಗಿದ್ದ ಸ್ನೇಹದ ಕಾರಣದಿಂದಲೂ ಈ ಹಿಂದೆಯೇ ತಿಳಿದುಕೊಂಡಿದ್ದೆನು. ನಿನ್ನ ಹೃದ್ಗತವಾದ ಅಭಿಪ್ರಾಯವನ್ನು ನಾನು ನನ್ನ ತಪಃಪ್ರಭಾವದಿಂದ ತಿಳಿದುಕೊಂಡೆನು. ಈ ತಪೋವನದಲ್ಲಿ ವಾಸ ಮಾಡಲು ನಿಶ್ಚಯಿಸಿ ನೀನು ಇಲ್ಲಿಗೆ ಬಂದಿರುವೆ. ಆದರೆ ನೀನಿಲ್ಲದಿದ್ದರೆ ಎಲ್ಲರಿಗೂ ನಿನ್ನ ನಿವಾಸ ಸ್ಥಳವು ತಿಳಿಯುತ್ತದೆ. ಆದುದರಿಂದ ನೀನಿಲ್ಲಿದ್ದರೆ ಎಲ್ಲರಿಗೂ ನಿನ್ನ ನಿವಾಸ ಸ್ಥಳವು ತಿಳಿಯುತ್ತದೆ. ಆದುದರಿಂದಲೇ ನಾನು ನಿನಗೆ ಪಂಚವಟಿಗೆ ಹೋಗಲು ಹೇಳುತ್ತಿರುವೆನು ಪಂಚವಟಿಗೆ ಹೋಗಲು ಹೇಳುತ್ತಿರುವೆನು. ಅಗಸ್ತ್ಯರು ಶ್ರೀರಾಮನನ್ನು ಶ್ರೀರಾಮ ಲಕ್ಷ್ಮಣ ಸೀತೆಯರನ್ನು ತಮ್ಮ ಆಶ್ರಮದಲ್ಲಿಯೇ ಉಳಿಸಿಕೊಳ್ಳಬಹುದಿತ್ತಲ್ಲ. ಅಗಸ್ತ್ಯರ ಆಶ್ರಮವು ಶ್ರೇಷ್ಠವಾದುದು, ವಿಶಾಲವಾದುದು ಆಗಿತ್ತು. ಆದರೂ ಕೂಡ ಶ್ರೀರಾಮನಿಗೆ ಪಂಚವಟಿಗೆ ಹೋಗಲು ಏಕೆ ಹೇಳುತ್ತಿರುವರು? ನೆನಪಿರಲಿ ಇರಲಿ, ಅಗಸ್ತ್ಯರ ಪ್ರಭಾವದಿಂದಾಗಿ ಆ ಆಶ್ರಮದ ಸುತ್ತಮುತ್ತಲಿಗೆ ಮೊದಲಿಗೆ ಯಾವ ರಾಕ್ಷಸರು ಪ್ರವೇಶಿಸುತ್ತಿರಲಿಲ್ಲ. ಒಂದೊಮ್ಮೆ ಪ್ರವೇಶಿಸಿದರೂ ಕ್ರೂರ ಮೃಗಗಳ ಮೇಲೆ ಅಗಸ್ತ್ಯರಿಗಿರುವ ಪ್ರಭಾವವನ್ನು ಗಮನಿಸಿದರೆ ಖಂಡಿತವಾಗಿಯೂ ರಾಕ್ಷಸರ ರಾಕ್ಷಸತ್ವವು ಅಲ್ಲಿ ನಡೆಯುತ್ತಿರಲಿಲ್ಲ. ಅಂದರೆ ಅವರೂ ಭವಿಷ್ಯದಲ್ಲಿ ಲೋಕೋಪಕಾರಕ್ಕಾಗಿ ರಾಕ್ಷಸ ಸಂಹಾರವಾಗಬೇಕಾದರೆ ಆ ರೀತಿಯಾದ ರಾಕ್ಷಸರು ತಮ್ಮ ರಾಕ್ಷಸತ್ವದ ಕಾರಣದಿಂದಾಗಿಯೇ ತಮ್ಮ ದೇಹದಿಂದ ಮುಕ್ತಿ ಹೊಂದಿ ಅವರು ಪರಲೋಕಕ್ಕೆ ತೆರಳಬೇಕು. ಈ ಕಾರಣದಿಂದಾಗಿ ಶ್ರೀರಾಮನು ಅಗಸ್ತ್ಯರ ಆಶ್ರಮದಲ್ಲೇ ಇದ್ದರೆ ಅಲ್ಲಿಗೆ ಇದ್ದರೆ ಅಲ್ಲಿಗೆ ರಾಕ್ಷಸರು ಒಂದೋ ಬರುವುದೇ ಇಲ್ಲ, ಬಂದರೂ ರಾಮನಿಂದ ಹತನಾಗುವ ಸಾಧ್ಯತೆಯೇ ಇಲ್ಲ. ಅದೇ ಪಂಚವಟಿಯಲ್ಲಿ ಶ್ರೀರಾಮನು ಇದ್ದಾಗ ಜನಸ್ಥಾನದಿಂದ ಶೂರ್ಪಣಕಿಯು ಬಂದು ಅವಳ ಕಾರಣದಿಂದಾಗಿ ಮುಂದೆ ಖರ ದೂಷಣಾದಿ ಹದಿನಾಲ್ಕು ಸಾವಿರ ರಾಕ್ಷಸರು ಶ್ರೀರಾಮನಿಂದ ಹತರಾಗುತ್ತಾರೆ. ಅಂತೆಯೇ ಅವರ ಹಿಂದೆಯೇ ಶ್ರೀರಾವಣನು ಬಂದು ಸೀತೆಯನ್ನು ಅಪಹರಿಸಿ ತನ್ಮೂಲಕ ಲಂಕೆಯಲ್ಲಿದ್ದ ರಾಮ್ ರಾವಣಾದಿ ರಾಕ್ಷಸರೆಲ್ಲರೂ ಹತರಾಗುವುದಕ್ಕೂ ಆ ಲೋಕಲೀಲಾ ನಾಟಕದ ಮೊದಲಂಕಕ್ಕೂ ಅವಕಾಶವಾಗುತ್ತದೆ. ಈ ಕಾರಣದಿಂದಾಗಿಯೇ ಮುಂದಾಗುವುದನ್ನು ಸಮಸ್ತವಾಗಿ ಬಲ್ಲಂತಹ ಅಗಸ್ತ್ಯರು ಶ್ರೀರಾಮನನ್ನು ಪಂಚಿದ್ದಾರೆ. ಈ ಪಂಚವಟಿ ಎಂಬ ಪ್ರದೇಶವು ಇಂದಿಗೂ ಕೂಡ ಮಹಾರಾಷ್ಟ್ರದ ನಾಸಿಕ ನಗರದಲ್ಲಿದೆ. ನಾಸಿಕ್ ನಗರದಲ್ಲಿ ಆ ಪಂಚವಟವೃಕ್ಷಗಳನ್ನು ಇಂದಿಗೂ ಜನರು ತೋರಿಸುತ್ತಾರೆ. ಹಾಗೆಯೇ ಜನಸ್ಥಾನದಲ್ಲಿ ರಾಮನು ರಾಕ್ಷಸರನ್ನು ವಧಿಸುತ್ತಿರುವ ಸಂದರ್ಭದಲ್ಲಿ ಸೀತಾದೇವಿಯು ಯಾವ ಗುಹೆಯಲ್ಲಿ ದೇವಿಯು ಯಾವ ಗುಹೆಯಲ್ಲಿ ಲಕ್ಷ್ಮಣನೊಡನೆ ಇದ್ದಳು ಎಂಬ ವಿಷಯ ವಿಷಯವನ್ನು ಆ ಗುಹೆಯ ಪ್ರವೇಶವನ್ನು ಮಾಡಿ ಅಲ್ಲಿಯೂ ಕೂಡ ನೋಡಬಹುದು.
ಆದುದರಿಂದಲೇ ನೀನು ಇಲ್ಲಿದ್ದರೆ ಎಲ್ಲರಿಗೂ ನಿನ್ನ ನಿವಾಸ ಸ್ಥಳವು ತಿಳಿಯುತ್ತದೆ, ಅಗಸ್ತ್ಯರು ಹೇಳುತ್ತಿದ್ದಾರೆ. ಆದುದರಿಂದಲೇ ನಾನು ನಿನಗೆ ಪಂಚವಟಿಗೆ ಹೋಗಲು ಹೇಳುತ್ತಿರುವೆನು ಹೇಳುತ್ತಿರುವೆನು. ಪಂಚವಟಿಯ ವನಪ್ರದೇಶವು ಬಹುರಮ್ಯವಾಗಿದ್ದು ವೈದೇಹಿಯು ಅಲ್ಲಿ ಸಂತೋಷದಿಂದಿರುತ್ತಾಳೆ. ಆ ವನಪ್ರದೇಶವು ಶ್ಲಾಘನೀಯವಾಗಿದೆ. ಇಲ್ಲಿಗೆ ಹೆಚ್ಚು ದೂರವೂ ಇಲ್ಲ. ಗೋದಾವರಿ ನದಿಯ ತೀರದಲ್ಲಿದೆ. ಅಂತಹ ರಮ್ಯವಾದ ಪರಿಸರದಲ್ಲಿ ವೈದೇಹಿಯು ಆನಂದ ಪಡುತ್ತಾಳೆ. ಮೇಲಾಗಿ ಆ ಪ್ರದೇಶವು ಕಂದವಾಗಿದೆ. ನಾನಾ ವಿಧವಾದ ಪಕ್ಷಿಗಳ ಸಮೂಹಗಳಿಂದ ಸಮಾವೃತವಾಗಿದೆ. ಜನಜಂಗುಳಿಯಿಂದ ವಿಹೀನವಾಗಿದೆ. ಪುಣ್ಯತಮವೂ ಮತ್ತು ಬಹುರಮ್ಯವೂ ಆಗಿದೆ. ನೀನು ಸದಾಚಾರ ನಿರತನಾಗಿರುವೆ. ಪಂಚವಟಿಯಲ್ಲಿ ವಾಸ ಮಾಡುತ್ತಾ ಇಲ್ಲಿರುವ ತಪಸ್ವಿಗಳನ್ನು ರಾಕ್ಷಸರ ಉಪಟಳದಿಂದ ರಕ್ಷಿಸಬಹುದಾಗಿದೆ. ರಾಘವ, ಅದು ಹಿಪ್ಪೆ ಮರಗಳ ಕಾಡು ಅಲ್ಲಿ ಕಾಣುತ್ತಿದೆಯಲ್ಲವೇ? ಆ ಕಾಡಿನಿಂದ ಉತ್ತರಕ್ಕೆ ಪ್ರಯಾಣ ಮಾಡಬೇಕು. ಆ ಮಾರ್ಗವನ್ನು ಹಿಡಿದು ಹೋದರೆ ಮುಂದೆ ಒಂದು ಆಲದ ಮರವೂ ಸಿಕ್ಕುತ್ತದೆ. ಅದರ ಬಳಿಗೆ ಹೋದರೆ ಮರಗಳಿಲ್ಲದ ದಿಬ್ಬದ ಪ್ರದೇಶವೂ ಸಿಕ್ಕುತ್ತದೆ. ಆ ದಿಬ್ಬವನ್ನು ಹತ್ತಿ ಹೋದರೆ ಒಂದು ಪರ್ವತವೂ ಕಾಣಿಸುತ್ತದೆ ಒಂದು ಪರ್ವತವೂ ಕಾಣಿಸುತ್ತದೆ. ಆ ಪರ್ವತಕ್ಕೆ ಹತ್ತಿರದಲ್ಲಿಯೇ ಪಂಚವಟಿ ಎಂದೇ ಪ್ರಸಿದ್ಧವಾಗಿರುವ ವರ್ಷ ಪೂರ್ತಿಯಾಗಿ ಹೂಗಳಿಂದ ಕಂಗೊಳಿಸುವ ರಮ್ಯವಾದ ಅರಣ್ಯವಿದೆ. ಅಲ್ಲಿಗೆ ಈಗಲೇ ನೀನು ಪ್ರಯಾಣ ಮಾಡು. ಅಗಸ್ತ್ಯರು ಹೀಗೆ ಹೇಳಲು ಶ್ರೀರಾಮನು ಸೌಮಿತ್ರಿಯೊಡನೆ ಸತ್ಯವಾದಿಗಳಾದ ಅಗಸ್ತಿಸಿ ಪಂಚವಟಿಗೆ ಪ್ರಯಾಣ ಮಾಡಲು ಅನುಮತಿಯನ್ನು ಪ್ರಾರ್ಥಿಸಿದನು. ಕಾಲು ಮುಟ್ಟಿ ನಮಸ್ಕರಿಸಿದ ಇಬ್ಬರು ಸೋದರರನ್ನು ಅಗಸ್ತ್ಯರು ಆಶೀರ್ವದಿಸಿ ಪ್ರಯಾಣ ಮಾಡಲು ಅನುಮತಿಯನ್ನಿತ್ತರು. ಬಳಿಕ ರಾಮ ಲಕ್ಷ್ಮಣರು ಸೀತಾ ಸಮೇತರಾಗಿ ಅಗಸ್ತ್ಯರ ಆಶ್ರಮದಿಂದ ಸುವಿಖ್ಯಾತವಾದ ಪಂಚವಟಿಗೆ ಪ್ರಯಾಣ ಮಾಡಿದರು. ಪ್ರಯಾಣ ಮಾಡುವಾಗ ಯುದ್ಧದ ಪ್ರಯಾಣ ಮಾಡುವಾಗ ಯುದ್ಧದ ಸಮಯದಲ್ಲಿಯೂ ಭಯವೆಂಬುದನ್ನೇ ಕಾಣದ ದಶರಥನ ಮಕ್ಕಳಾದ ರಾಮ ಲಕ್ಷ್ಮಣರು ಧನುಷ್ಪಾಣಿಗಳಾಗಿ ಬತ್ತಳಿಕೆಗಳನ್ನು ಬೆನ್ನಿಗೆ ಬಿಗಿದುಕೊಂಡು ಏಕಾಗ್ರ ಚಿತ್ತರಾಗಿ ಅಗಸ್ತ್ಯ ಮಹರ್ಷಿಗಳು ಸೂಚಿಸಿದ ಮಾರ್ಗವನ್ನೇ ಹಿಡಿದು ಪಂಚವಟಿಯ ಕಡೆಗೆ ಪ್ರಯಾಣ ಹೊರಟರು. ಇದು ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಹದಿಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ.